ಬಹಳ ಸಂತೋಷ. ನಕ್ಕಿದ್ದೀರಿ, ನಕ್ಕಷ್ಟು ದಿನ ನಿನದು, ಅತ್ತ ದಿನ ನಿನದಲ್ಲ. ನೀ ನಗುವ ಹೂವಾಗು ಜಗದವನದಲ್ಲಿ, ಹೂ ಬಿಡದ ಲತೆಗಾರು ನೀರ ನರಿಯುವರಿಲ್ಲಿ. ನಗುತ್ತಲಿರು ಜನ ನಗಲಿ, ಮನೆ ನಗಲಿ, ಮನ ನಗಲಿ ಮುದ್ದು ರಾಮ. ಹಂಚಿಕೋ ಇರುವಷ್ಟು, ನಕ್ಕು ಬಿಡುಗಾದಷ್ಟು, ಬಂದಷ್ಟೇ ಸಾಕೆನುತ ನಗುತ್ತಲಿರು ಎಷ್ಟು. ಎಷ್ಟೆಷ್ಟು ಸಂಗ್ರಹವೋ ಪೇಚಾಟಗಷ್ಟಷ್ಟು, ಬಾಳೆಂದರಿಶಿಷ್ಟೆ ಮುದ್ದು ರಾಮ. ಹೊತ್ತಾರ ಎದ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಬಾಳಿಗೆ ಬೆಳಕ ತಂದವರ, ಅವರಿತ್ತ ದೋಣಿಯಲ್ಲಿ ನಿತ್ಯ ಪಯಣವು ನಮದು, ನಮಿಸೋಣ ಚರಣಕ್ಕೆ ಮುದ್ದು ರಾಮ. ಜನ್ಮವಿತ್ತವರಾರು, ಅನ್ನವಿತ್ತವರಾರು, ಅರಿವ ಗುಣ ನಿನಗುಣಿಸಿ ಬಡಿಸಿದವರಾರು, ನಿನ್ನ ಸುಖ ಸಂಚಯಕ್ಕೆ, ನಿನ್ನ ಸುಖ ಸಂಚಯಕ್ಕೆ ಬೆವರು ಸುರಿದವರಾರು, ನೀ ಋಣದ ಸರಮಾಲೆ ಮುದ್ದು ರಾಮ ಅಂದ್ರು. ಆದ್ದರಿಂದ ವಿಶೇಷ ಚೈತನ್ಯದ ಭೀಮನಕೋಣೆಯ ಶಾಲೆಯಲ್ಲಿ ಆ ಮಕ್ಕಳ ಆ ಒಂದು ಚೈತನ್ಯವನ್ನು ನೀವು ಕಾಣುವುದರ ಮೂಲಕ ನಿಮ್ಮ ನಿಮ್ಮ ಚೈತನ್ಯ ಶಕ್ತಿಯನ್ನು ಅಲ್ಲಿಗೂ ಕೂಡ ಸಮರ್ಪಿಸಿಕೊಳ್ಳುವುದರ ಮೂಲಕ ನಿಮ್ಮ ಚೈತನ್ಯವನ್ನು ವೃದ್ಧಿಸಿಕೊಳ್ಳಿ ಅಂತಕ್ಕಂಥದ್ದೇ ಪೂಜಾರಪ್ಪನ ಅಂತರಂಗದ ಕಳಕಳಿ. ಏನಂತೀರಿ, ಏನಂತೀರಿ? ಇನ್ನೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.